ಬಾನ ಹಂಡೆಯೇ ಕೌಚಿ ಬಿದ್ದಂಗೆ ದೋ ಎಂದು ಜೋರಾಗಿ ಸುರಿದು ಜಡಿಮಳೆ, ಜೋರಾಗಿ ಸುರಿದು ಜಡಿಮಳೆ ನನಗೀಗ ಕಾಡಿತ್ತು ತವರ ನೆನಪವ್ವ, ಕಾಡಿತ್ತು ತವರ ನೆನಪವ್ವ. ಬಾನ ಹಂಡೆಯೇ ಕೌಚಿ ಬಿದ್ದಂಗೆ ಧೋ ಎಂದು ಜೋರಾಗಿ ಸುರಿದು ಜಡಿಮಳೆ, ಜೋರಾಗಿ ಸುರಿದು ಜಡಿಮಳೆ ನನಗೀಗ ಕಾಡಿತ್ತು ತವರ ನೆನಪವ್ವ, ಕಾಡಿತ್ತು ತವರ ನೆನಪವ್ವ. ಕೈ ತುತ್ತು ತಿನಿಸುತ್ತ ಬೆಚ್ಚನೆ ಹೊದೆಸುತ್ತ ಜೋಗುಳ ಹಾಡಿ ತೂಗಿದ್ದೆ. ಕೈ ತುತ್ತು ತಿನಿಸುತ್ತ ಬೆಚ್ಚನೆ ಹೊದೆಸುತ್ತ ಜೋಗುಳ ಹಾಡಿ ತೂಗಿದ್ದೆ, ಜೋಗುಳ ಹಾಡಿ ತೂಗಿದ್ದೆ ಹಡೆದವ್ವ ನಾನಿನ್ನ ಹೇಂಗ ಮರೆತೇನಾ, ನಾನಿನ್ನ ಹೇಂಗ ಮರೆತೇನಾ. ಬಾನ ಹಂಡೆ ಕೌಚಿ ಬಿದ್ದಾಗೆ ಧೋ ಎಂದು ಜೋರಾಗಿ ಸುರಿದು ಜಡಿಮಳೆ, ಜೋರಾಗಿ ಸುರಿದು ಜಡಿಮಳೆ ನನಗೀಗ ಕಾಡಿತ್ತು ತವರ ನೆನಪವ್ವ, ಕಾಡಿತ್ತು ತವರ ನೆನಪವ್ವ. ಹೆಗಲಲ್ಲೇ ಮೆರೆಸುತ್ತ ಮುದ್ದಲ್ಲೇ ಬೆಳೆಸಿದ್ದ, ಜಾತ್ರೆಲಿ ಗೊಂಬೆ ಕೊಡಿಸಿದ್ದ. ಹೆಗಲಲ್ಲೇ ಮೆರೆಸುತ್ತ ಮುದ್ದಲ್ಲೇ ಬೆಳೆಸಿದ್ದ, ಜಾತ್ರೆಲಿ ಗೊಂಬೆ ಕೊಡಿಸಿದ್ದ, ಜಾತ್ರೆಲಿ ಗೊಂಬೆ ಕೊಡಿಸಿದ್ದ ನನ್ನಪ್ಪ ವಿದ್ಯೆ ಬುದ್ಧಿಯನ್ನು ಕಲಿಸಿದ್ದ, ವಿದ್ಯೆ ಬುದ್ಧಿಯನ್ನು ಕಲಿಸಿದ್ದ. ಬಾನ ಹಂಡೆಯೇ ಕೌಚಿ ಬಿದ್ದಂಗೆ ದೋ ಎಂದು ಜೋರಾಗಿ ಸುರಿದು ಜಡಿಮಳೆ, ಜೋರಾಗಿ ಸುರಿದು ಜಡಿಮಳೆ ನನಗೀಗ ಕಾಡಿತ್ತು ತವರ ನೆನಪವ್ವ, ಕಾಡಿತ್ತು ತವರ ನೆನಪವ್ವ. ನಾ ದೊಡ್ಡೋಳಾದಾಗ ವರನನ್ನು ಹುಡುಕಿದ್ದ, ಗುಣವಂತ ಸಿಗಲು ಬೀಗಿದ್ದ. ನಾ ದೊಡ್ಡೋಳಾದಾಗ ವರನನ್ನು ಹುಡುಕಿದ್ದ, ಗುಣವಂತ ಸಿಗಲು ಬೀಗಿದ್ದ, ಗುಣವಂತ ಸಿಗಲು ಬೀಗಿದ್ದ ನನ್ನಪ್ಪ ಮಗಳ ಧಾರೆಯನು ಎರೆದಿದ್ದ, ಮಗಳ ಧಾರೆಯನು ಎರೆದಿದ್ದ. ಬಾನ ಹಂಡೆಯೇ ಕೌಚಿ ಬಿದ್ದಂಗೆ ಧೋ ಎಂದು ಜೋರಾಗಿ ಸುರಿದು ಜಡಿಮಳೆ, ಜೋರಾಗಿ ಸುರಿದು ಜಡಿಮಳೆ ನನಗೀಗ ಕಾಡಿತ್ತು ತವರ ನೆನಪವ್ವ, ಕಾಡಿತ್ತು ತವರ ನೆನಪವ್ವ.
ಸೇರಿದ ಮನೆಗೆಂದು ಜ್ಯೋತಿ ನೀನಾಗೆಂದು ಕಳುಹುತ್ತ ಮಗಳ ಹರಸುತ್ತ, ಸೇರಿದ ಮನೆಗೆಂದು ಜ್ಯೋತಿ ನೀನಾಗೆಂದು ಕಳುಹುತ್ತ ಮಗಳ ಹರಸುತ್ತ, ಕಳುಹುತ್ತ ಮಗಳ ಹರಸುತ್ತ ಬೀಳ್ಕೊಂಡು ಕಣ್ಣಿಗೆ ಸೆರಗ ಹಚ್ಚನ, ಕಣ್ಣಿಗೆ ಸೆರಗ ಹಚ್ಚನ. ಬಾನ ಹಂಡೆಯೇ ಕೌಚಿ ಬಿದ್ದಂಗೆ ಧೋ ಎಂದು ಜೋರಾಗಿ ಸುರಿದು ಜಡಿ ಮಳೆ, ಜೋರಾಗಿ ಸುರಿದು ಜಡಿ ಮಳೆ ನನಗೀಗ ಕಾಡಿತ್ತು ತವರ ನೆನಪವ್ವ, ಕಾಡಿತ್ತು ತವರ ನೆನಪವ್ವ. ತವರಿನ ನೆನಪೆಂಬೋ ಬೀಸೋ ತಂಗಾಳಿಯು ಮನಸ್ಸಿಂಗೆ ಹಿತವ ತಂದೀತು. ತವರಿನ ನೆನಪೆಂಬೋ ಬೀಸೋ ತಂಗಾಳಿಯು ಮನಸ್ಸಿಂಗೆ ಹಿತವ ತಂದೀತು, ಮನಸ್ಸಿಂಗೆ ಹಿತವ ತಂದೀತು ಮಗಳಿಂಗೆ ತವರಿನ ಬಂಧ ಇರಲವ್ವ, ತವರಿನ ಬಂಧ ಇರಲವ್ವ, ತವರಿನ ಬಂಧ ಇರಲವ್ವ. ಬಾನ ಹಂಡೆಯೇ ಕೌಚಿ ಬಿದ್ದಂಗೆ ಧೋ ಎಂದು ಜೋರಾಗಿ ಸುರಿದು ಜಡಿಮಳೆ, ಜೋರಾಗಿ ಸುರಿದು ಜಡಿಮಳೆ ನನಗೀಗ ಕಾಡಿತ್ತು ತವರ ನೆನಪವ್ವ, ಕಾಡಿತ್ತು ತವರ ನೆನಪವ್ವ, ಕಾಡಿತ್ತು ತವರ ನೆನಪವ್ವ.